ವಿದ್ಯಾರ್ಥಿ ಜೀವನದಲ್ಲಿ ಪಿಯುಸಿ ಅನ್ನುವುದು ಅತ್ಯಂತ ಮಹತ್ವದ ಘಟ್ಟವಾಗಿದೆ. ಇಲ್ಲಿಯೇ ಜೀವನದ ಭವಿಷ್ಯ ನಿರ್ಧಾರವಾಗಲಿದೆ. ಆದ್ದರಿಂದ ಯಾವುದೇ ಕೋರ್ಸಿನಲ್ಲಿದ್ದರೂ ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ಓದಬೇಕು ಅಂತ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಅವರು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ನರೇಗಲ್ ಪಟ್ಟಣದ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಶನಿವಾರ ನಡೆದ ವಿವಿಧ ಸಾಂಘಿಕ ಚಟುವಟಿಕೆಗಳ ಉದ್ಘಾಟನೆ ಮತ್ತು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಉತ್ತರ ಕರ್ನಾಟಕದಲ್ಲಿ ಶೈಕ್ಷಣಿಕ ಕ್ರಾಂತಿ ಮಾಡಿದ ಕೀರ್ತಿ ಮಠಮಾನ್ಯಗಳಿಗೆ ಸಲ್ಲುತ್ತೆ. ಮಠಗಳ ಪೀಠಾಧಿಪತಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಕಲಿಕೆಗೆ ಅಂತ ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿದ್ದರಿಂದಲೇ ನಾವು ಅಕ್ಷರ ಕಲಿಯುವಂತಾಯಿತು. ನಾನು ಧಾರವಾಡದ ಮುರುಘಾ ಮಠದಲ್ಲಿಯೇ ಕಲಿತವನು ಎಂದರು. ಅದಕ್ಕೂ ಮೊದಲು ನಿಮ್ಮಲ್ಲಿರುವ ಶಕ್ತಿಯನ್ನ ಗುರುತಿಸಿಕೊಳ್ಳಿರಿ ಅಂತ ಸಲಹೆ ನೀಡಿದರು. ಲೇಖಕಿ ದೀಪಾ ಹಿರೇಗುತ್ತಿ ಅವರು ಕೂಡ ಮಾತನಾಡಿದರು. ಶಕ್ತಿ ಕೇಂದ್ರಗಳಾಗಿ ವಿದ್ಯಾದಾನ ಮಾಡ್ತಾ ಇರುವ ಶಿಕ್ಷಣ ಕೇಂದ್ರಗಳ ಕಾರ್ಯ ಶ್ಲಾಘನೀಯ. ಇಲ್ಲಿ ಸಿಗುವ ವಿದ್ಯೆ ಸಂಸ್ಕೃತಿಯನ್ನ ಸದುಪಯೋಗ ಪಡಿಸಿಕೊಂಡ್ರೆ ಜೀವನ ಅತ್ಯಂತ ಸುಂದರವಾಗಿ ಇರಲಿದೆ ಎಂದರು. ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದ ಮುಚ್ಚಿನ ಬಸವಲಿಂಗ ಸ್ವಾಮೀಜಿಗಳು ಮಾತನಾಡಿದರು. ಇಂದಿನ ದಿನಗಳಲ್ಲಿ ಏನೆಲ್ಲವನ್ನು ಸಾಧಿಸಿರುವ ನಾವುಗಳು ನಮ್ಮ ಆರೋಗ್ಯದ ಕಡೆಗೆ ಗಮನ ನೀಡ್ತಾ ಇಲ್ಲ. ಆರೋಗ್ಯವೇ ಇಲ್ಲವೆಂದ ಮೇಲೆ ಏನು ಮಾಡಿದರೇನು ಫಲ? ವಿದ್ಯಾರ್ಥಿಗಳು ಆರೋಗ್ಯದ ಕಡೆಗೆ ಗಮನ ವಹಿಸಬೇಕು ಅಂತ ಹೇಳಿದರು. ಆಡಳಿತ ಮಂಡಳಿಯ ಚೇರ್ಮನ್ ಎಂಜಿ ಸೋಮನಕಟ್ಟಿ ಮಠವರು, ಪದವಿ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಜಿಎನ್ ಕುರ್ತಕೋಟಿ, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ರವೀಂದ್ರನಾಥ ದೊಡ್ಡಮೇಟ, ಆಡಳಿತಾಧಿಕಾರಿ ಎನ್ಆರ್ ಗೌಡರ್, ಸದಸ್ಯ ಬಸವರಾಜ ಕಳಕೊಂಡವರ್, ವಿಎಸ್ ಹಳ್ಳಿ, ಶೈಕ್ಷಣಿಕ ಸಲಹೆಗಾರ ಬಿಎಸ್ ಗೌಡರ್, ಪ್ರಾಚಾರ್ಯ ವೈಸಿ ಪಾಟೀಲ್ ಸೇರಿದಂತೆ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಎಸ್ವಿ ಸಂಕನಗೌಡರ್.